Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಎಲ್ರಿಗೂ ನಮಸ್ಕಾರ.
నేనే రాకేష్, నేనే రేపు రాకేష్.
ಏನು ಗುಡಪಲ್ಲಿ ಪಂಚಾಯಿತಿ ಜಿ ಕೋಡಳ್ಳಿ ಗ್ರಾಮದಲ್ಲಿ ಮಶಮ್ಮ ಜಾತ್ರೆಗೆ ನಮ್ಮ ನಿಮ್ಮ ನೆಚ್ಚಿನ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಆಗಮಿಸಬೇಕಿತ್ತು. ಅವರು ಹೊರದೇಶದಲ್ಲಿ ಹೋಗೋ ಕೆಲಸದಿಂದ ಬರೋಕ್ಕಾಗಲಿಲ್ಲ. ಅದೇ ರೀತಿ ನಮ್ಮ ಅಧ್ಯಕ್ಷರಾದ ಕಡಲೆ ನಾಗರಾಜನವರು ಬರಬೇಕಾಗಿತ್ತು, ಅವರು ಬೇರೆ ಕೆಲಸಗಳಿಂದ ಇವತ್ತು ಬರೋಕ್ಕಾಗಲಿಲ್ಲ. ನಮ್ಮ ಆನಂದ್ ರೆಡ್ಡಿ ಮಾಜಿ ಜಿಲ್ಲಾ ಅಧ್ಯಕ್ಷರಾದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಗೀತಾ ಆನಂದ್ ರೆಡ್ಡಿ ಅವರು ಆಗಮಿಸಬೇಕಾಗಿತ್ತು, ಅವರು ಬರೋಕ್ಕಾಗಲಿಲ್ಲ. ಅದಕ್ಕೆ ನಮ್ಮ ನಾಯಕರು ನಮ್ಮ ನಾಯಕರಾದ
సౌండ్
ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದ ಶ್ಯಾಮೇಗೌಡನವರು ಆಗಮಿಸಿದ್ದಾರೆ. ಅದೇ ರೀತಿ ಜೆ ಡಿ ಎಸ್ ಪಕ್ಷ ಪಕ್ಷದ ಕಾರ್ಯದರ್ಶಿಯಾದ ನಮ್ಮ ರಿಕ್ಪತ್ ರೆಡ್ಡಿನವರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ನಾಯಕರಾದ ಈ ಭಾಗದ ನಾಯಕರಾದ ನರಸಿಂಹರೆಡ್ಡಿ ಅವರು ಆಗಮಿಸಿದ್ದಾರೆ. ಅದೇ ರೀತಿ ವಿಶ್ವನಾಥ್ ಆಚಾರ್ಯ ಅವರು ಆಗಮಿಸಿದ್ದಾರೆ ಮತ್ತು ನಮ್ಮ ಸರ್ದಾರ್ ಅವರು ಆಗಮಿಸಿದ್ದಾರೆ ಮತ್ತು ಮುನ್ರೆಡ್ಡಿ ಅವರು, ನಮ್ಮ ಈ ಒಂದು ಊರಿನ ಎಲ್ಲ ನಾಯಕರು, ಮುಖಂಡರು ಮತ್ತು ಈ ಮತ್ತು ನಮ್ಮ ಗುಡುಪಲ್ಲಿ ಸದಸ್ಯರು ಮತ್ತು ಈ ಊರಿನ ಗ್ರಾಮಸ್ಥರು, ನಾಯಕರು, ಮುಖಂಡರು ಎಲ್ಲರೂ ವೇದಿಕೆ ಮೇಲೆ ಆಗಮಿಸಿದ್ದಾರೆ.
ఓ సాలే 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 నెక్స్ట్ ఫుల్లా. ఓ ఓయ్ ఓయ్ ఏయ్ దిగ కిందకి.
ಅದೇ ರೀತಿ ನಮ್ಮ ಗ್ರಾಮಸ್ಥರ ತಂದೆ ತಾಯಿಯರು ಮತ್ತು ಯುವಕರು ಮತ್ತು ಎಲ್ಲ ನಮ್ಮ ಗ್ರಾಮಸ್ಥರು ಎಲ್ಲರೂ ಆಗಮಿಸಿದ್ದಾರೆ.
ఏ ఎక్కడ ముందుకమ్మా.
ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರು ಆಗಮಿಸಿದ್ದಾರೆ. ನೀವು ಎಷ್ಟು ಅವ್ರಿಗೆ ಸಹಕರಿಸಿದ್ರೆ ಅಷ್ಟು ಟೈಮ್ ಕೊಡ್ತಾರೆ. ಇವತ್ತು ನಮ್ಗೆ ಇದು ಕೊಡೋದೇ ಟೈಮ್ ಕೊಡೋದೇ ಅವ್ರದ್ದು ಹೆಚ್ಚಾಗಿದೆ. ಅದಕ್ಕೋಸ್ಕರ ಯಾವುದೇ ಒಂದು ಇದಿರದ ಅವ್ರಿಗೆ ಒಂದು ನೀವು ಎಷ್ಟು ಸಹಾಯ ಮಾಡಿದ್ರೆ ಅವರು ಅಷ್ಟು ಟೈಮ್ ಕೊಡ್ತಾರೆ. ನೀವು ಅದನ್ನ ಇದು ಮಾಡ್ಕೋಬೇಕಂತೇಳಿ ಉಪಯೋಗಿಸ್ಬೇಕಂತೇಳಿ ಇರ್ತೇನೆ. ಅದೇ ರೀತಿ ಇವತ್ತು ಈ ಒಂದು ಜಾತ್ರೆಗೆ ಬರ್ತಾ ಇದ್ರೆ, ಈ ಲೈಟಿಂಗ್ ನೋಡ್ತಾ ಇದ್ರೆ, ಈ ಪಟಾಕಿ ನೋಡ್ತಾ ಇದ್ರೆ ನಿಜವಾಗ್ಲೂ ಕೋಲಾರ ಡಿಸ್ಟಿಕ್ ಅಲ್ಲಿ ಎಲ್ಲಿ ಮಾಡಿಲ್ಲ ಆ ತರ ಮಾಡ್ತಾ ಇದ್ದೀರಿ. ಎಲ್ಲರ ನಿಮ್ಮ ಒಂದು ಒಗ್ಗಟ್ಟಿಂದ, ಯುವಕರ ಒಗ್ಗಟ್ಟಿಂದ ಇವತ್ತು ಅದ್ದೂರಿಯಾಗಿ ಮಾಡ್ತಾ ಇದ್ದೀರಿ. ಮೊನ್ನೆ ಒಂದು ಗಂಗಮ್ಮ ದೇವಸ್ಥಾನಕ್ಕೆ ಒಂದು ಪೂಜೆಗೆ ಬಂದಾಗ ಅಲ್ಲಿ ನಿಂಬೆ ಹಣ್ಣು ಕೆಳಗೆ ಬಿತ್ತು.
ఏ ఏ గుమ్మ కుసారా, గుమ్మ కుసాడా.
ನಾನು ಅನ್ಕೊಂತ ಇದ್ದೆ, ಒಳ್ಳೆ ಮಳೆ ಬೀಳ್ಲಿ, ಒಳ್ಳೆ ಬೆಳೆ ಆಗ್ಲಿ, ಈ ಭಾಗದಲ್ಲಿ ರೈತರು, ನಮ್ಮ ರೈತರು ಜಾಸ್ತಿ ಇರೋದು, ಅವ್ರಿಗೆ ಒಂದು ಒಳ್ಳೇದಾದ್ರೆ ಸಾಕು ಅಂತ ಅನ್ಕೊಂಡ್ರೆ ಆ ಟೈಮ್ಗೆ ಕರೆಕ್ಟ್ ಆಗಿ ನಿಂಬೆ ಹಣ್ಣು ಮರ ಕೆಳಗೆ ಬಿದ್ದಾಗ ಸ್ವಾಮಿ ಹೇಳಿದ್ರು, ಇದು ನಾನು ಎಲ್ಲಿ ನೋಡಿಲ್ಲ, ಒಳ್ಳೆ ಒಂದು ಆಶೀರ್ವಾದ ಮಾಡಿದ ದೇವರು ನಿಮ್ಗೆ ಅಂತ.
ಅದಕ್ಕೆ ಅದಕ್ಕೆ ಕುಂತ್ಕೋ, ಏನ್ ಪರವಾಗಿಲ್ಲ ಕುಂತ್ಕೋ. ಏ ಅರೆಸ್ಟ್ ಮಾಡಿಸ್ಬಿಡ್ತೀನಿ. ಏಯ್
ನಮ್ಗೆಲ್ಲ ಸ್ವಾಮಿ, ಎಲ್ಲಾ ನಮ್ಮ ಗ್ರಾಮಸ್ಥರಿಗೂ, ನಮ್ಮ ಈ ಪಂಚಾಯತಿ ಮತ್ತು ನಮ್ಮ ತಾಲೂಕಿನ ಎಲ್ರಿಗೂ ಒಳ್ಳೇದಾಗ್ಬೇಕು, ಒಳ್ಳೆ ಮಳೆ ಬೀಳ್ಬೇಕು ಅಂತೇಳಿ ಅವತ್ತು ಸ್ವಾಮಿ ಹತ್ರ ಆಶೀರ್ವಾದ ಪಡ್ಕೊಂಡೆ.
ಅವನ ಕೈ ಏ ಇಲ್ಲಿ ನೋಡಿ ಇಲ್ಲಿ,
ಇವತ್ತು ನಿಮ್ಗೆ ಗೊತ್ತಾದಂಗೆ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣ ಅವರು ಯಾವ ಏನೇನ್ ಕೆಲಸಗಳು ಮಾಡ್ತಾರೆ ನಿಮ್ಗೆಲ್ಲರಿಗೂ ಗೊತ್ತು. ಯಾಕಂದ್ರೆ ಎಲ್ಲರೂ ಚೆನ್ನಾಗಿರ್ಬೇಕು, ನಾವೆಲ್ಲರೂ ಚೆನ್ನಾಗಿರ್ಬೇಕು, ನೀವೆಲ್ಲರೂ ನಮ್ಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಆಶೀರ್ವಾದ ನಾನು ಋಣ ತೀರ್ಸ್ಬೇಕಂದ್ರೆ ನೀವು ಯಾವುದೇ ಒಂದು ಕೆಲಸ ಆದ್ರೂ ನಾನು ಮಾಡ್ಬೇಕು ಅಂತೇಳಿ ಇವತ್ತು ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವರು ಮೇಲ್ಮಂತ ದೇವಸ್ಥಾನಕ್ಕೆ ಬಸ್ಗಳಾದ್ರೂ ಕಳಿಸೋದು, ಇವತ್ತು ನಮ್ಮ ಹಳ್ಳಿಗಳಲ್ಲಿ ಲೈಟ್ ಐಮ್ಯಾಕ್ಸ್ ಲೈಟ್ಗಳಾಗ್ಲಿ, ನೀರಿನ ವ್ಯವಸ್ಥೆ ಆಗ್ಲಿ, ರೋಡಿನ ವ್ಯವಸ್ಥೆ ಆಗ್ಲಿ, ಮನೆಯ ವ್ಯವಸ್ಥೆಗಳಾಗ್ಲಿ ಸರ್ಕಾರದಿಂದ ಗಲಾಟೆ ಮಾಡಿ ನಾನು ತಗೊಂಡ್ಬಂದು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಆಲಂಗೂರ್ ಸೀನನ್ನ ಅದು ವಿಧಾನಸೌಧದಲ್ಲಿ ಟೇಬಲ್ ಹೊಡೆದು ನಮ್ಮ ತಾಲೂಕು ಇರಬೇಕು ಅಂತ ಗಲಾಟೆ ಮಾಡಿ ತಗೊಂಡ್ಬಂದು ಕೊಡ್ತಾ ಇದ್ರು ನಮ್ಮ ಆಲಂಗೂರ್ ಸೀನ ಸೀನನ್ನವರು. ಅದೇ ದಾರಿಯಲ್ಲೇ ಇವತ್ತು ನಮ್ಮ ಸಮೃದ್ಧಿ ಮಂಜಣ್ಣವ್ರು ನಿಮ್ಗೆ ಗೊತ್ತಿದೆ, ವಿಧಾನಸೌಧದಲ್ಲಿ ಹೆಂಗ್ ಯಾವ ತರ ಗಲಾಟೆ ಮಾಡ್ತಾ ಇದಾರೆ. ನಾನು ಗಡಿ ಭಾಗದಲ್ಲಿ ಇದ್ದೀನಿ, ನಮಗೆ ಆಶೀರ್ವಾದ ಕಳಿಸಿ ನಮ್ಗೆ ವಿಧಾನಸೌಧ ಕಳಿಸಿದ್ದಾರೆ. ಅವ್ರಿಗೆ ನಾವು ಕೇಳಿದ ಕೆಲಸಗಳು ಮಾಡ್ಲಿಲ್ಲ ಅಂದ್ರೆ ನಾನು ನಿನ್ನೆ ನೆಕ್ಸ್ಟ್ ಅವ್ರ ಹತ್ರ ನಾನು ಹೆಂಗಿರೋದು ಅಂತ ಇವತ್ತು ಒಂದು ವಿಧಾನಸೌಧದಲ್ಲಿ ಗಲಾಟೆ ಮಾಡಿ ಯಾವುದೇ ಒಂದು ಕೆಲಸಗಳನ್ನು ಗಲಾಟೆ ಮಾಡಿ ತಗೊಂಡ್ಬಂದು ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಗೆ ಒಳ್ಳೆ ಕೆಲಸಗಳು ಮಾಡ್ತಾ ಇದಾರೆ, ಮುಂದಿನ ದಿನಗಳು ಒಳ್ಳೆ ಕೆಲಸಗಳು ಮಾಡ್ಕೊಡ್ತಾರೆ. ಈ ಒಂದು ಅವಕಾಶ ನೀವೆಲ್ಲರೂ ಮಾಡಿಕೊಟ್ಟಿದ್ದಕ್ಕೆ ಅದೇ ರೀತಿ ನಮ್ಮ ಇವಾಗ ಶಾಸಕರನ್ನ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ, ಸದಸ್ಯರುಗಳಾಗ್ಲಿ, ಊರಿನ ಮುಖಂಡರಾಗ್ಲಿ, ನಾಯಕರಾಗಿ ನೀವೆಲ್ಲರೂ ಓಟ್ ಹಾಕಿ ಕಳ್ಸಿರೋದಲ್ಲ ಎಂ ಎಲ್ ಎನ್ನ, ನೀವೆಲ್ಲರೂ ಹೋಗಿ ನಮ್ಗೆ ನಾವು ಊರಿಗೆ ಕೆಲಸ ಬೇಕು ಅಂತ ನೀವೇ ನೀವು ಊರಿನ ಗ್ರಾಮಸ್ಥರು ಮತ್ತು ಸದಸ್ಯರು, ಪಂಚಾಯತ್ ಎಲ್ಲರೂ ಹೋಗಿ ಶಾಸಕರ ಹತ್ರ ಗಲಾಟೆ ಮಾಡ್ಕೊಂಡು ಕೆಲಸಗಳನ್ನ ತಗೊಂಡ್ ಬಂದು ಊರಲ್ಲಿ ಮಾಡಿಸ್ಕೋಬೇಕು. ನಮ್ಗೆ ಯಾವುದೇ ಒಂದು ಕೆಲಸ ಇದ್ರು ಶಾಸಕರ ಹತ್ರ ನಾವು ಕರ್ಕೊಂಡ್ಬಂದು ಮಾಡಿಸ್ಕೋಬೇಕು. ಅದು ಆವಾಗ ನಮ್ಗೆ ನಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಅಂತೀರ, ಯಾವುದೇ ಎಲ್ಲಾ ಕೆಲಸಗಳನ್ನು ಮಾಡ್ಕೋಬಹುದು. ಅದೇ ರೀತಿ ನಮ್ಮ ನಾಯಕರು ಕೂಡ ಸಹ ಅದೇ ರೀತಿ ಮಾಡ್ತಾ ಇದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಇನ್ನ ಮುಂದೆ ಬರುವ ದಿನಗಳಲ್ಲಿ ನಮ್ಮ ಶಾಸಕರಿಗೆ ನಿಮ್ಮೆಲ್ಲರ ಆಶೀರ್ವಾದ ಮಾಡಬೇಕು. ನೀವೆಲ್ಲರ ಆಶೀರ್ವಾದ ಮಾಡೋದಕ್ಕೆ ಅವರು ಎಂ ಎಲ್ ಎ ಆದ್ರು. ಅದಕ್ಕೆ ಮುಂದಿನ ದಿನಗಳಲ್ಲಿ ನೀವು ಅದೇ ರೀತಿ ಆಶೀರ್ವಾದ ಮಾಡಿದ್ರೆ ಬರೋ ಎಲ್ಲ ಎಲ್ಲ ಒಂದು ಎಲೆಕ್ಷನ್ಗಳು ಸಹ ನೀವು ಸಹಾಯ ಮಾಡಿದ್ರೆ ಅದೇ ತರ ನಾವು ಅವ್ರ ಕೈ ಬಲ ಬರ್ಸ್ಬೋದು. ಯಾವುದಕ್ಕೂ ಜಿಲ್ಲಾ ಪಂಚಾಯತ್ ಅಲ್ಲ, ತಾಲೂಕ್ ಪಂಚಾಯತ್ ಅಲ್ಲ, ಬೆಂಗಳೂರು ವಿಧಾನಸೌಧ ಅಲ್ಲಾಗ್ಲಿ ಒಳ್ಳೆ ಕೆಲಸಗಳು ತಗೊಂಡ್ಬಂದು ಕೊಡ್ತಾರೆ, ಒಳ್ಳೆ ಕೆಲಸ ಮಾಡ್ಕೊಡ್ತಾರೆ. ನಮ್ಗೆ ಇದಕ್ಕೆಲ್ಲ ನೀವು ಆಶೀರ್ವಾದದಿಂದಾನೇ ಎಲ್ಲ ಮಾಡಕ್ಕಾಗೋದು. ನಿಮ್ಮ ಆಶೀರ್ವಾದ ಎಲ್ಲರೂ ನಮ್ಮ ನಾಯಕರು ಮತ್ತು ನಮ್ಮ ಶಾಸಕರ ಮೇಲೆ ಇರಬೇಕು. ಒಳ್ಳೆ ಕೆಲಸ ಆಯ್ತು, ನಮ್ಮ ದೇವರ ಆಶೀರ್ವಾದದಿಂದ ಒಳ್ಳೆ ಮಳೆ ಬೀಳ್ಲಿ, ಒಳ್ಳೆ ಬೆಳೆ ಆಗ್ಲಿ, ಈ ವರ್ಷ ಒಳ್ಳೆ ರೇಟ್ ಸಿಕ್ಲಿ. ಹೋದ ವರ್ಷ ಮಳೆ ಕಡಿಮೆ ಆಗಿದೆ, ಈ ಸ ಈ ಸಲ ಒಳ್ಳೆ ಮಳೆ ಬೀಳ್ಬೇಕಂತೇಳಿ ಆ ದೇವರ ಹತ್ರ ಆಶೀರ್ವಾದ ಮಾಡ್ಕೊಂಡು ಅದೇ ರೀತಿ ಎಲ್ರಿಗೂ ಆರೋಗ್ಯವನ್ನು ಸಹ ಚೆನ್ನಾಗಿರ್ಬೇಕು. ಈ ರೈತರ ಈ ಭಾಗದಲ್ಲಿ ನಮ್ಮ ರೈತರು ಇರೋದು, ನಮ್ಮ ರೈತರು ಯಾವುದೇ ಒಂದು ಪ್ರಾಬ್ಲಮ್ ಆಗ್ತೀರಾ ಅವ್ರಿಗೊಂದು ದೇವರ ಆಶೀರ್ವಾದ ಇರಬೇಕು. ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ನಾಯಕರು ಮತ್ತು ಶಾಸಕರ ಮೇಲೆ ಇರ್ಬೇಕಂತೇಳಿ ಈ ನಾಲ್ಕು ಮಾತು ಮಾತಾಡ್ಕೊ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕರಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.